Hello.
ವೀಕ್ಷಕರೇ, 2 ದಿನಗಳ ಹಿಂದೆಯಷ್ಟೇ ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರು ಚಾಲೆಂಜ್ ಒಂದನ್ನು ಹಾಕಿದ್ದರು. ನಿನಗೆ ತಾಕತ್ತು ಇದ್ದರೆ ಒಂದು ಸಿನಿಮಾ ಮಾಡಿ ತೋರ್ಸು ಎಂದು ರಕ್ಷಿತಾ ಶೆಟ್ಟಿಗೆ ಅಶ್ವಿನಿ ಗೌಡ ಅವರು ಚಾಲೆಂಜ್ ಹಾಕಿದ್ದರು. ಅದರಂತೆ ರಕ್ಷಿತಾ ಶೆಟ್ಟಿಯ ಯೂಟ್ಯೂಬ್ ಚಾನೆಲ್ ಬಗ್ಗೆ ಕೂಡ ಅಶ್ವಿನಿ ಗೌಡ ಅವರು ತುಟಿ ಬಿಚ್ಚಿದ್ದಾರೆ. ನಿನ್ನಂತ 100 ಯೂಟ್ಯೂಬ್ ಅನ್ನು ನಾನು ಕ್ರಿಯೇಟ್ ಮಾಡುತ್ತೇನೆ ಎಂದಿದ್ದಾರೆ. ಸದ್ಯಕ್ಕೆ ಈ ಇಬ್ಬರ ನಡುವಿನ ಚಾಲೆಂಜ್ ಇದೀಗ ಬಿಗ್ ಬಾಸ್ ವೀಕ್ಷಕರಲ್ಲಿ ಸಾಕಷ್ಟು ಕುತೂಹಲ ಎದ್ದಿದೆ. ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಿಗ್ ಬಾಸ್ಗೆ ಬಂದಿದ್ದ ರಕ್ಷಿತಾ ಶೆಟ್ಟಿ ಅವರು ಸಿನಿಮಾ ಮಾಡೋದು ಅಸಾಧ್ಯ. ಆದರೆ ಎಲ್ಲ ಅನುಕೂಲವಿರುವ ಅಶ್ವಿನಿ ಗೌಡ ಅವರಿಗೆ ಯೂಟ್ಯೂಬ್ ಚಾನೆಲ್ ಮಾಡೋದು ದೊಡ್ಡ ವಿಚಾರವಲ್ಲ. ಹಾಗಾಗಿ ಈ ಚಾಲೆಂಜ್ ನಲ್ಲಿ ರಕ್ಷಿತಾ ಸೋಲುವುದು ಖಚಿತ ಎಂಬುವಷ್ಟರಲ್ಲಿ ಇದೀಗ ರಕ್ಷಿತ್ ಶೆಟ್ಟಿ ಅವರು ತನ್ನ ಉಡುಪಿ ಮೂಲದ ರಕ್ಷಿತಾ ಶೆಟ್ಟಿಗೆ ಮುಂದಿನ ಸಿನಿಮಾದಲ್ಲಿ ಚಾನ್ಸ್ ಕೊಡೋಕೆ ಮುಂದಾಗಿದ್ದಾರೆ ಎಂಬ ಸುದ್ದಿ ಜಾಲತಾಣದಲ್ಲಿ ಸದ್ದು ಮಾಡುತ್ತಿದೆ. ಈ ಬಗ್ಗೆ ರಕ್ಷಿತ್ ಶೆಟ್ಟಿ ಅವರು ಎಲ್ಲೂ ಸ್ಪಷ್ಟತೆ ಕೊಟ್ಟಿಲ್ಲ. ಆದರೆ ಜಾಲತಾಣದಲ್ಲಿ ಗಾಸಿಪ್ ಅಂತೂ ಎದ್ದಿದೆ. ವೀಕ್ಷಕರೇ, ಅದೇನೇ ಇರಲಿ, ನಮ್ಮ ರಕ್ಷಿತಾ ಶೆಟ್ಟಿ ಅವರಿಗೆ ಬಿಗ್ ಬಾಸ್ ನಿಂದ ಹೊರಬಂದ ಬಳಿಕ ಒಂದು ಸಿನಿಮಾ ಅವಕಾಶ ಸಿಗಲಿ ಎಂದು ಆಶಿಸೋಣ.